ಮಕ್ಳು ಮಕ್ಳು ಮಾತಾಡಿದ್ರೆ ಇವ್ರಿಗೇನ್ ಕಷ್ಟ? ಬೇಕಾದಾಗ ಒಂದಾಗ್ತಾರೆ, ಬೇಡದೆ ಆದಾಗ ದೂರ ಆಗ್ತಾರೆ. ಅಲ್ಲ, ಇವ್ರಿಗೆ ಹೇಗ್ ಬೇಕೋ ಆಗಿರೋದಾದ್ರೆ ಮಕ್ಳನ್ನ ಯಾಕೆ ಮಧ್ಯದಲ್ಲಿ ತರ್ತಾರೆ?
ಹಾ, ಕರೆಕ್ಟಾಗಿ ಹೇಳ್ದೆ.
ಅದೆಲ್ಲ ನನಗೆ ಗೊತ್ತಾಗಲ್ಲ ಅಕ್ಕ. ಒಟ್ನಲ್ಲಿ ನಮ್ಮ ಅಪ್ಪ ಅಮ್ಮ ನಿನ್ ಜೊತೆ ಮಾತಾಡ್ಲೂಬಾರ್ದು, ನಿಮ್ ಮನೆಗ್ ಹೋಗ್ಲೂಬಾರ್ದು ಅಂತ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ. ನನ್ ಮಾತಾಡೋದ್ ಗೊತ್ತಾದ್ರೆ ಬೈತಾರೆ.
ಹಾ, ಮತ್ತೆ ಬೈದೇ ಬೈತಾರೆ. ಅವರೆಲ್ಲ ದೂರ ದೂರ ಇರೋದು, ನೀವೆಲ್ಲ ಒಟ್ಟೊಟ್ಟಿಗೆ ಸೇರ್ಕೊಂಡು ಮಾತಾಡೋದಾ? ಬೈಲಿ ಬಿಡಿ, ಒಳ್ಳೇದೇ ಆಯ್ತು.
ಇವ್ರಿಗೆ ಇದ್ದಕ್ಕಿದ್ದಂಗೆ ಏನಾಯ್ತಪ್ಪ? ಚೆನ್ನಾಗೇ ಇದ್ರು. ಆಸ್ತಿ ವಿಷಯದಲ್ಲಿ ಜಗಳ ಬಂದಿರ್ಬೇಕು. ನಿಮ್ಮಪ್ಪ ನಮ್ಗೆ ಜಾಸ್ತಿ ಆಸ್ತಿ ಬೇಕು ಅಂತ ಕೇಳಿದ್ರಂತೆ.
ಇಲ್ವಲ್ಲ, ಎಲ್ಲೋ ರಾಂಗ್ ಹೊಡಿತಿದೆ.
ಇಲ್ಲಪ್ಪ, ನಮ್ಮಪ್ಪ ಕೇಳೋರೇ ಅಲ್ಲ. ನಿಮ್ಮಪ್ಪನೇ ನಮ್ಗೆ ಆಸ್ತಿ ಜಾಸ್ತಿ ಬೇಕು, ನಮ್ಮನ್ ಚಿಕ್ಕ ವಯಸ್ಸಲ್ಲಿ ಸ್ಕೂಲ್ಗೆ ಕಳ್ಸಿಲ್ಲ, ಬರೀ ದುಡಿಯಕ್ಕೆ ಕಳಿಸ್ತಿದ್ರಿ ಅಂತ ಹೇಳಿದ್ರಂತೆ. ಅಪ್ಪ ಬಂದು ಮನೇಲಿ ಹೇಳ್ತಾ ಇದ್ರು.
ಕರೆಕ್ಟ್ ಕರೆಕ್ಟ್, ನನ್ಗೂ ತಾತ ಅದನ್ನೇ ಹೇಳಿದ್ದು. ನಿಮ್ಮಪ್ಪ ಕರೆಕ್ಟ್, ಆದ್ರೆ ನೀನ್ ಅದನ್ನ ಇಲ್ಲಿ ಬಂದು ಹೇಳೋದು not correct. ತಪ್ಪು ಮಾಡ್ತಿದ್ಯಾ?
ಯಾಕಂದ್ರೆ ನಿನ್ನೆ ಅಷ್ಟೇ ಒಬ್ರಿಗೊಬ್ರು ಮಾತಾಡಬಾರ್ದು ಅಂತ ಹೇಳಿದ್ರು, ಆದ್ರೆ ಇವತ್ತು ಬೈಲ್ ನಿಂತ್ಕೊಂಡ್ ಮಾತಾಡ್ತಿದಾರಲ್ಲ. ಇವ್ರುಗಳಿಗೆ ಎಷ್ಟ್ ಹೇಳಿದ್ರು ಅರ್ಥ ಆಗಲ್ಲ. ಇವ್ರ ಅಪ್ಪ ಅಮ್ಮ ನೋಡಿದ್ರೆ ದೊಡ್ಡ ರಾದಂತಾನೆ ಆಗುತ್ತೆ. ಅಲ್ಲ, ಇಡೀ ಏರಿಯಾಗೆ ಗೊತ್ತಾಗೋ ತರ ನಿನ್ನೆ ಆಸ್ತಿ ವಿಷಯದಲ್ಲಿ ಜಗಳ ಆಗಿದೆ, ನೀವಿಬ್ರು ಇಲ್ಲಿ ಮಾತಾಡ್ತಾ ನಿಂತಿದ್ದೀರಲ್ಲ.
ಇವನೊಬ್ಬ ಬಂದ್ಬಿಟ್ಟ, ನಿಂಗ್ಯಾಕ್ ಬೇಕು ಉಸಾಬ್ರಿ? ಇದಕ್ಕೆಲ್ಲ ನಾನು ಇಲ್ವಾ ಇಲ್ಲಿ? ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಕಸ ಅಂತಂದು ಹಾಕಕ್ ಬಂದ್ಬಿಟ್ಟ. ಹೋಗಲೋ.
ಏ, ನೀ ಸುಮ್ಮನೆ ಇರೋ. ಎಲ್ರು ಕೇಳೋ ತರ ಕಿಚ್ಚೆ ಗೊತ್ತಾಗೋ ತರ ಮಾಡ್ಬೇಡ. ಅವ್ರು ಏನಾದ್ರೂ ಮಾಡ್ಕೋತಿ, ನಿಂಗೇನು? ದೊಡ್ಡವ್ರ ಮಧ್ಯ ಯಾಕೆ ಮಕ್ಳ ಪೊಲಿ ಪುಷಾಗ್ಬೇಕು? ನೀವು ಯಾರು ತಲೆ ಕೆಡ್ಸ್ಕೊಬೇಡಿ, ಆರಾಮಾಗಿರಿ.
ಕರೆಕ್ಟಾಗಿ ಹೇಳ್ದೆ ಚಿನ್ನು. ಇನ್ನಷ್ಟು ಉಗಿ ಅವನ್ಗೆ, ನಿನ್ನಷ್ಟು ಬುದ್ಧಿನೂ ಅವನ್ಗಿಲ್ಲ. ಹೋಗಿ ಹೋಗಿ ಆ ಮಗು ಕೈಲೇ ಹೇಳ್ಸ್ಕೊತಿಯಲ್ಲೋ.
ಅವಳಷ್ಟು ಬುದ್ಧಿನೇ ನಿನ್ಗಿಲ್ವಲ್ಲ? ನಾವಿಲ್ಲಿ ಮಾತಾಡ್ತಾ ಇದೀವಿ ಅಂತ ಮನೆಯವ್ರಿಗೇನ್ ಗೊತ್ತಾಗಲ್ಲ ಬಿಡು. ಇನ್ನೂ ಅವಳೆಲ್ಲ ಆಸ್ತಿ ಗುಂಗಲ್ಲೇ ಇದ್ದಾಳೆ. ಇನ್ನೂ ಒಂದ್ ವಾರ ಮನೆ ಬಿಟ್ಟು ಒಳಗಡೆ ಬರಲ್ಲ.
ಹಾ ಹಾ, ಅದೆಲ್ಲ ಗೊತ್ತಿರೋದೆ. ಆಸ್ತಿ ಕೈಗೆ ಬರೋವರೆಗೂ ಮನೆ ಬಿಟ್ಟು ಅಲ್ಲಾಡೋಲ್ಲ.
ಇವರಪ್ಪ ಮನೆಗ್ ಬಂದು ಏನ್ ಹೇಳಿದಾರೆ ಗೊತ್ತಾ? ನಮ್ಮಪ್ಪ ಆಸ್ತಿಲಿ ಜಾಸ್ತಿ ಪಾಲ್ ಕೇಳಿದಾರಂತೆ. ಯಾರನ್ ಕೇಳೋದು, ಯಾರನ್ ಬಿಡೋದು? ಇದಕ್ಕೆಲ್ಲ ನಮ್ಮ ಅಜ್ಜಿ ತಾತನೇ ಕಾರಣ. ಇಷ್ಟು ಆಸ್ತಿ ಮಾಡಿಟ್ಟು ಯಾರಿಗೂ ಕೊಡ್ದಂಗ್ ಮಾಡಿದ್ದಾರೆ.
ಇವಳೊಬ್ಳು ಕುಯ್ದಿದ್ದನ್ನೇ ಕುಯ್ತಿದ್ದಾಳೆ. ಸ್ವಲ್ಪ ಬೇರೆ ಮ್ಯಾಟ್ರಿಗೆ ಬಾ ಅಮ್ಮ, ಬೋರ್ ಆಗ್ತಿದೆ.
ಅದ್ ಅವ್ರ ಇಷ್ಟ, ಯಾರಿಗೆ ಎಷ್ಟ್ ಬೇಕಾದ್ರೂ ಕೊಡ್ಲಿ, ಇಬ್ರಿಗೆ ಕೊಡ್ಬೇಕು ಅಂತ ಏನಿಲ್ವಲ್ಲ. ಮೊಮ್ಮಗಳಿಗೂ ಕೊಡ್ತಿದಾರಂತೆ.
ಓ, ವೆರಿ ವೆರಿ ಗುಡ್. ನಾನ್ ಕೇಳಿದ್ರು ಕೊಡ್ಬೋದೇನೋ, ಯಾರಪ್ಪನ ಮನೆ ಗಂಟು ಕೊಡ್ಲಿ.
ಅವರೇ ಅಲ್ವಾ ಕಷ್ಟಪಟ್ಟು ಮಾಡಿರೋದು, ಅವ್ರನ್ನ ಚೆನ್ನಾಗಿ ನೋಡ್ಕೋತವ್ರು, ಅವ್ರಿಗೆ ಜಾಸ್ತಿ ಜಾಸ್ತಿ ಕೊಡ್ತಾರೆ. ನಿಮ್ಗೆಲ್ಲ ಗೊತ್ತೇನೋ, ನಾನು ಮನೆ ಬಿಟ್ಟು ಬರ್ಬೇಕಾದ್ರೆ ಖುದ್ ಬಟ್ಟೆಲೇ ಬಂದ್ವಿ, ಯಾರು ನಮ್ಗೆ ಹೈಟ್ ಪೈಸನೂ ಕೊಟ್ಟಿಲ್ಲ.
ಅಯ್ಯಯ್ಯೋ, ಅಳು ಬರ್ತಿದೆ ಪಾಪು ನಿನ್ ಮಾತು ಕೇಳಿ. ಬಿಡು, ದೇವ್ರು ಒಳ್ಳೇದ್ ಮಾಡ್ತಾನೆ.
ಎಲ್ರು ನಿಮ್ ತರ ಇರಲ್ವಲ್ಲ, ಒಬ್ಬೊಬ್ರು ನಾವು ಸಂಪಾದನೆ ಮಾಡಿ ತೋರ್ಸೋಣ ಅಂತ ಹೇಳೋರು ಇದ್ದಾರೆ. ಕೆಲವೊಬ್ರಿಗೆ ಅಪ್ಪ ಅಮ್ಮನ ಆಸ್ತಿನೇ ಮುಖ್ಯ, ಅದಿಲ್ದೆ ಬದುಕೋಕೆ ಆಗಲ್ಲ ಅಂತಾರೆ. ಎಲ್ಲಾ ತರ ಜನರು ಇರ್ತಾರೆ ಅಲ್ವೇನೋ?
ಹ್ಞೂ ಕಂದ, 100ಕ್ಕೆ 200% ಕರೆಕ್ಟ್ ಆಗಿ ಹೇಳ್ದೆ, ನನ್ ಬಂಗಾರ ನೀನು.
ಅದೆಲ್ಲ ನನಗೆ ಗೊತ್ತಿಲ್ಲ, ದೊಡ್ಡೋರು ಏನಾದ್ರೂ ಮಾಡ್ಕೊಳ್ಳಿ, ಆ ಮಾತಾಡಿ ಇರೋದಕ್ಕೆ ನೋಡಿ ಹೇಳೋದಕ್ಕೆ ಆಗಲ್ಲ. ಅಕ್ಕ, ನೀನ್ ಹೇಗ್ ಹೇಳ್ತೀಯ ಕೇಳ್ತೀವಿ.
ಅವಳೇನ್ ಹೇಳ್ತಾಳೆ, ನಿನ್ ತರಾನೇ ಹೇಳ್ತಾಳೆ.
ನಂದೇನಿಲ್ಲ ಬಿಡು, ಇವತ್ತು ಅವರೆಲ್ಲ ಕಿತ್ತಾಡ್ತಾರೆ, ನಾಳೆ ಒಂದಾಗ್ತಾರೆ.
ನಾವ್ಯಾಕೆ ಮಧ್ಯೆ ಬರಬೇಕು? ನೋಡಿ, ನಾನು ಮನೇಲಿದ್ದಾಗ ಮೆಸೇಜ್ ಮಾಡೋದು, ಕಾಲ್ ಮಾಡೋದು ಮಾಡಬೇಡಿ, ತಪ್ಪಾಗುತ್ತೆ.
ಇಟ್ಲಲ್ಲಪ್ಪ. Okay, good idea.
ಯಾಕೆ ಭಯನಾ? ಇಲ್ಲಿ ಮಾತಾಡ್ತೀರಾ ಅಂದ್ಮೇಲೆ ಮನೆಯಲ್ಲೂ ಮಾತಾಡಿ, ಯಾಕೆ ಹೆದರ್ತೀರಾ? ಅವ್ರಿಗೂ ಗೊತ್ತಾಗ್ಲಿ ಮಕ್ಕಳನ್ನ ತಡಿಯಕ್ಕಾಗಲ್ಲ ಅಂತ. ನೀವು ಕದ್ದು ಮುಚ್ಚಿ ಬಂದ್ ಮಾತಾಡಿದ್ರೆ ಅವ್ರಿಗೆ ಸಿಟ್ ಬರಲ್ವಾ?
ಹೌದು. ಆದ್ರೆ ಈಗ ನೀನ್ ಯಾಕೋ ಏನೇನೋ ಹೇಳಿ ಅವ್ರಿಬ್ರಿಗೂ ಈ ತರ ಕೆಸ್ತಾ ಇದ್ಯಾ? ಅವ್ರಿಗೆ ಹೆಂಗ್ ಬೇಕು ಹಾಗಿರ್ತಾರೆ, ನೀನೇನ್ ಐಡಿಯಾ ಕೊಡಕ್ ಹೋಗ್ಬೇಡ. ನೋಡಿ, ಇವನ್ ಮಾತ್ ಕೇಳಿ ಹಾಳಾಗ್ಬೇಡಿ.
ಬಿಡ್ಕಂದ, ಅವನು ಹಾಗೆ ಮೊಸರಲ್ಲೂ ಕಲ್ಲು ಹುಡುಕ್ತಾನೆ.
ಯಾರು ಏನು ಮಾತಾಡ್ಬೇಡಿ. ಅಮ್ಮ, ಹಲೋ ಅಮ್ಮ. ಹಾ ಹೇಳಿ ಹೇಳಿ. ಹಾ ಹಾ
ಓ, ಫೋನ್ ಅಂತ ಅಲ್ಲಿಗೆ ನಾನು ಎಸ್ಕೇಪ್.
ಹೇಳಮ್ಮ. ಏನು, ನಾನು ಎಲ್ಲಿದ್ದೀನಿ ಅಂತನಾ? ಯಾಕಮ್ಮ, ಏನಾಯ್ತು? ಅಮ್ಮ, ನಾನು ಫ್ರೆಂಡ್ ಮನೇಲಿ ಹೋಮ್ವರ್ಕ್ ಮಾಡ್ತಾ ಇದ್ದೀನಿ. ಹಾ, ನಾನು ಅವ್ರ ಮನೆಗೆ ಯಾಕೆ ಹೋಗ್ಲಿ? ನನ್ಗೇನ್ ತಲೆ ಕೆಟ್ಟಿದ್ಯಾ? ಅಮ್ಮ, ನನ್ ಬಗ್ಗೆ ಯಾಕೆ ಯೋಚನೆ ಮಾಡ್ತಿದ್ಯಾ? ನಾನು ಅವ್ರ ಹತ್ರ ಹೋಗಲ್ಲ, ಮಾತಾಡಲ್ಲ ಅಂತ ಹೇಳಿದ್ದೀನಲ್ವಾ? ಓಕೆನಾ? 10 ನಿಮಿಷ ಹೋಮ್ವರ್ಕ್ ಮುಗೀತು, ಬರ್ತಾ ಇದ್ದೀನಿ. ಅಯ್ಯಯ್ಯೋ, ನಾನು ಇಲ್ಲಿ ಬಂದಿದ್ದ ಅಮ್ಮ ಗೊತ್ತಾಗಿದೆ. ಪ್ಲೀಸ್ ಯಾರು ಹೇಳ್ಬೇಡಿ, ಯಾರು ಹೇಳ್ಬೇಡಿ. ನಾನೇನು ಬರ್ತೀನಿ. Bye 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 bye.
Bye bye. Low Rajesh, ಅಲ್ಲಿ ವಿಡಿಯೋ ಮಾಡಿ ಅಪ್ಪ ಅಮ್ಮಂಗೆ ಸೆಂಡ್ ಮಾಡಿದ್ದೇನಾ?
ನಾನ್ ವಿಡಿಯೋ ಮಾಡೋದಾ? ಚೆನ್ನಾಗಿ ಹೇಳದೆ. ಬೇರೆ ಯಾರು ಸಿಗ್ಲಿಲ್ವಾ ನಿನ್ಗೆ?
ನಂಗೂ ಅದೇ ಡೌಟ್ ಕಣೋ. ಯಾಕೋ ಇವನೇ ಮೀರೇರು ಅನ್ಸ್ತಾ ಇದೆ. ಅವಾಗಿಂದ ಕುಂಕುಮ ಮಾತಾಡ್ತಿದ್ದಾನೆ. ನಿಜ ಹೇಳೋ? ಎಲ್ಲಿ ಮೊಬೈಲ್ ತೋರ್ಸು. ಏನೋ ತಂದಿಲ್ವಾ? ಪಾಪ ಕಣೋ, ಮೊಬೈಲ್ ತಂದಿಲ್ವಂತೆ. ಅದೆಲ್ಲಿಂದ ವಿಡಿಯೋ ಮಾಡ್ತಾನೆ?
ಅಲ್ಲ, ನನ್ನನ್ ಏನ್ ಅನ್ಕೊಂಡಿದ್ದೀರಾ? ನಾನೇನ್ ನಿಮ್ ಒಳ್ಳೇದಕ್ಕೆ ಹೇಳ್ತಿದೀನಿ, ನೀವು ನನ್ನನ್ನ ಆಡ್ಕೋತಿದ್ದೀರಲ್ಲ.
ಅವರೇ ಬಾಯಿ ಮುಚ್ಕೊಂಡಿದ್ದಾರೆ, ನಿಂಗೇನಾಗ್ಬೇಕು? ಆಯ್ತಾಯ್ತು, ಜಾಸ್ತಿ ಆಡ್ಕೋಬೇಡಿ. ಎಲ್ಲಾರ್ ಮನೆ ದೋಸೆನು ತೂತೆ, ನಮ್ಮನೆ ಗಾಡಿ ತೂತೆ ಅಷ್ಟೇ. ಹೋಗಿ ಹೋಗಿ ಕೆಲಸ ನೋಡ್ಕೊ.
ನಡಿಯೇ ಹೋಗೋಣ.
ಬಾರ.
ಬೇಕಾದಾಗ ಒಂದಾಗ್ತಾರೆ, ಬೇಡದೇ ಇದ್ದಾಗ ದೂರ ಆಗ್ತಾರೆ.
ಬೇಕಾದಾಗ ಒಂದಾಗ್ತಾರೆ, ಬೇಡದೆ ಇದ್ದಾಗ ದೂರ ಆಗ್ತಾರೆ, ಬೇಡದೆ ಇದ್ದಾಗ ದೂರ ಆಗ್ತಾರೆ.
ದೂರ ಆಗ್ತಾರೆ. ಹಾಂ, ಡೌಟ್. ಬೇಕಾದಾಗ ಒಂದಾಗ್ತಾರೆ, ಬೇಡದಿದ್ದಾಗ ದೂರ ಆಗ್ತಾರೆ. ಇವ್ರ ಮಧ್ಯೆ ಇವ್ರಿಗೆ ಹೇಗೆ ಬೇಕೋ ಹಾಗಿರೋದಾದ್ರೆ ಮಕ್ಳನ್ನ ಯಾಕೆ ಮಧ್ಯದಲ್ಲಿ, ಇವ್ರಿಗೆ ಹೇಗೆ ಬೇಕೋ ಹಾಗಿರೋದಾದ್ರೆ ಮಕ್ಳನ್ನ ಯಾಕೆ ಮಧ್ಯದಲ್ಲಿ ತರಬೇಕು? ಮಕ್ಳನ್ನ ಯಾಕೆ, ನೀನು ಸೇರಿ ಮಕ್ಳನ್ನ ಯಾಕೆ ಮಧ್ಯದಲ್ಲಿ ತರಬೇಕು?
ಮಕ್ಳನ್ನ ಯಾಕೆ ಮಧ್ಯದಲ್ಲಿ ತರಬೇಕು?
ಹ್ಞೂ.
ರೋಲಿಂಗ್.
ಆ್ಯಕ್ಷನ್.
ಇಲ್ಲಪ್ಪ, ನಮ್ಮಪ್ಪ ಕೇಳೋ.
ಹಾಂ, ರೆಡಿ. ನಿಮ್ಮ ಅಪ್ಪ ಅಮ್ಮ ರೆಡಿ. ಇಲ್ಲಿ ನೋಡ್ತಾ ಇರಿ. ನಿಮ್ಮ ಅಪ್ಪ ಅಮ್ಮ ಜಾಸ್ತಿ ಆಸ್ತಿ ಬೇಕು ಅಂತ ಇಲ್ಲೇ ನೋಡು ಪುಟ್ಟ, ಒಂದು ಓದಿ ಹೇಳ್ತಾ ಇರೋದು. ನಿಮ್ಮ ಅಪ್ಪ ಅಮ್ಮ ಜಾಸ್ತಿ ದುಡ್ಡು ಬೇಕು ಅಂತ ಹೇಳೋ, ಆಸ್ತಿ ಬೇಕು ಅಂತ ಹೇಳಿದ್ರಂತೆ.
ಇಲ್ಲಪ್ಪ, ನಮ್ಮಪ್ಪ ಕೇಳೋರೇ ಅಲ್ಲ, ನಿಮ್ಮ ಅಪ್ಪ.
ಕೇಳೋರಲ್ಲ, ಹೇಳೋರೇ ಅಲ್ಲ. ನೋಡು, ಅಲ್ಲಾಡ್ಬೇಡ ಅಲ್ಲಾಡ್ಬೇಡ. ಜಾಸ್ತಿ ಆಸ್ತಿ ಬೇಕು ಅಂದ್ರಂತೆ.
ಇಲ್ಲಪ್ಪ, ನಮ್ಮಪ್ಪ ಕೇಳೋರೇ ಅಲ್ಲ.
ಹೇಳೋರೆ ಕಣೆ, ಹೇಳೋರೆ. ಆ ಕೇಳೋರೆ, ಸಾರಿ ಸಾರಿ ಸಾರಿ. ನೋಡ್ತಾ ಇರಿ. ಜಾಸ್ತಿ ಆಸ್ತಿ ಬೇಕು ಅಂತ ಕೇಳಿದ್ರಂತೆ.
ಇಲ್ಲಪ್ಪ, ನಮ್ಮಪ್ಪ ಕೇಳೋರೇ ಅಲ್ಲ, ನಿಮ್ಮ ಅಪ್ಪನೇ ನಮ್ಗೆ ಆಸ್ತಿ ಜಾಸ್ತಿ ಬೇಕು ನಮ್ಗೆ.
ನಿಮ್ಮ ಅಪ್ಪ ಅಮ್ಮನೇ ರೆಡಿ. ಜಾಸ್ತಿ ಆಸ್ತಿ ಒಬ್ರಿಗೊಬ್ರು ಮಾತಾಡ್ಬಾರ್ದು ಅಂತ ಹೇಳಿದ್ರು. ಇವತ್ತು ನೋಡಿದ್ರೆ ಮಾತಾಡ್ತಿದ್ದಾರೆ. ನೀನು ಅಷ್ಟೇ.
ನಿನ್ನೆ ನೋಡಿದ್ರೆ ಒಬ್ರಿಗೊಬ್ರು ಮಾತಾಡಲ್ಲ.
ಒಬ್ರಿಗೊಬ್ರು ಅಲ್ಲ, ಮಾತಾಡಬಾರ್ದು.
ಮಾತಾಡಬಾರ್ದು ಅಂತ ಹೇಳಿದ್ದಾರೆ.
ಇವತ್ತು ನೋಡಿದ್ರೆ ಎಕ್ಸ್ಪ್ರೆಷನ್, ಇವತ್ತು ನೋಡಿದ್ರೆ ಮಾತಾಡ್ತಿದ್ದಾರೆ.
ಇವತ್ತು ನೋಡಿದ್ರೆ ಮಾತಾಡ್ತಿದ್ದಾರೆ ಕಣೆ.
ಹಾ, ಅಷ್ಟೇ. ಅಲ್ಲ ಕಣೆ ಹೇಳು. ಇಲ್ಲ ಕಣೆ, ನಿನ್ನೆ ನೋಡಿದ್ರೆ.
ಅಲ್ಲ ಕಣೆ, ನಿನ್ನೆ ನೋಡಿದ್ರೆ ಒಬ್ರಿಗೊಬ್ರು ಮಾತಾಡಲ್ಲ, ಮಾತಾಡಬಾರ್ದು ಅಂತ ಹೇಳಿದ್ರು.
ಹಾ, ಹೇಳಿದ್ದಾರೆ.
ಮಾತಾಗೆ ಗೊತ್ತಾಗೋ ತರ ನಿನ್ನೆ
ರೆಡಿ ರೆಡಿ, ನನ್ನ ರೆಡಿ.
ಆದ್ರೆ ನೀವು ಎಲ್ಲ ಮಾತಾಡ್ಕೊಂಡು ನಿಂತಿದ್ದೀರಲ್ಲ.
ಅಲ್ಲ, ಆದ್ರೆ ಏನ್ ಬರತ್ತೆ? ನೀವು ನೋಡಿದ್ರೆ ಹೀಗೆ ಮಾತಾಡ್ತಾ ನಿಂತಿದ್ದೀರಲ್ಲ ಡೈರೆಕ್ಟ್.
ನೀವು ನೋಡಿದ್ರೆ ಹಿಂಗ್ ಮಾತಾಡ್ತಾ ನಿಂತಿದ್ದೀರಲ್ಲ.
ಹಾ, ನೀವು ನೋಡಿದ್ರೆ ಹೀಗೆ ಮಾತಾಡ್ತಾ ನಿಂತಿದ್ದೀರಲ್ಲ. ರೆಡಿ ರೆಡಿ.
ಮ್ಯಾಮ್, ಫಸ್ಟ್.
ಅಲ್ಲ, ಇಡೀ ಏರಿಯಾಗೆ ಗೊತ್ತಾಗೋ ಥರ ನಿನ್ನೆ ತಾನೇ ಆಸ್ತಿ ವಿಷಯದಲ್ಲಿ ಜಗಳ ಆಗಿದೆ. ನೋಡ್ತಾ ಇರಿ ಇಬ್ಬರಲ್ಲಿ. ಆಕ್ಷನ್.
ಕೇಳೋ ತರ ಕಿಚ್ಚೆ.
ಎಲ್ರಿಗೂ.
ಎಲ್ರಿಗೂ.
ನಿಂತ್ಕೊ. ಎಲ್ರಿಗೂ ಕೇಳೋ ತರ ಕಿರ್ಚಿ. ಆಕ್ಷನ್.
ಎಲ್ರು ಕೇಳೋ ತರ ಕಿಚ್ಚೆ.
ಗೊತ್ತಾಗೋ ತರ ಮಾಡ್ಬೇಡ.
ಗೊತ್ತಾಗೋ ತರ ಮಾಡ್ಬೇಡ.
ಪಾಸ್ ಕೊಡು. ಆಕ್ಷನ್.
ಗೊತ್ತಾಗೋ ತರ ಮಾಡ್ಬೇಡ.
ಗೊತ್ತಾಗೋ ತರ ಮಾಡ್ಬೇಡ.
ಗೊತ್ತಾಗೋ ತರ ಮಾಡ್ಬೇಡ.
ಆಕ್ಷನ್.
ಗೊತ್ತಾಗೋ
ಗೊತ್ತಾಗೋ ತರ.
ಗೊತ್ತಾಗೋ ತರ.
ಆಕ್ಷನ್.
ಗೊತ್ತಾಗೋ ತರ ಮಾಡ್ಬೇಡ.
ಅವ್ರೇನಾದ್ರೂ ಮಾಡ್ಕೊಳ್ಳಿ, ನಿಂಗೇನು?
ಅವ್ರು ಏನಾದ್ರೂ ಮಾಡ್ಕೊಳ್ಳಿ, ನಿನ್ನೇನು?
ನಿಂಗೇನು?
ನಿಂಗೇನು?
ಈ ಕಡೆ ನೋಡ್ಕೊಂಡು. ಅವ್ರೇನಾದ್ರೂ ಮಾಡ್ಕೊಳ್ಳಿ, ನಿಂಗೇನು?
ಅವ್ರು ಏನಾದ್ರೂ ಮಾಡ್ಕೊಳ್ಳಿ, ನಿಂದೇನು?
ನಿಂಗೇನು?
ನಿಂಗೇನು?
ಆಕ್ಷನ್.
ಫಸ್ಟ್.
ಅವ್ರೇನಾದ್ರೂ ಮಾಡ್ಕೊಳ್ಳಿ, ನಿಂಗೇನು? ಆಕ್ಷನ್.
ಅವ್ರು ಏನಾದ್ರೂ ಮಾಡ್ಕೋತಿ, ನಿಂಗೇನು?
ಸ್ವಲ್ಪ ಪಾಸ್ ಕೊಡ್ಬೇಕು. ದೊಡ್ಡವ್ರ ಮಧ್ಯೆ
ದೊಡ್ಡವ್ರ ಮಧ್ಯ ಯಾಕೆ ಮಕ್ಳು ದೊಡ್ಡವ್ರ ಬಳಸಿ?
ಅಲ್ಲ, ಹೇಳ್ಕೊ, ಪರವಾಗಿಲ್ಲ, ಇಷ್ಟು ಹೇಳ್ಕೊ. ದೊಡ್ಡವ್ರ ಮಧ್ಯ
ದೊಡ್ಡವ್ರ ಮಧ್ಯ
ಮಕ್ಕಳು ಯಾಕೆ ಬಲಿಪಶು ಆಗ್ಬೇಕು?
ಮಕ್ಳು ಯಾಕೆ ಕೈ ಬಲೆ ಪೋಷ ಆಗ್ಬೇಕು?
ದೊಡ್ಡವ್ರ ಮಧ್ಯ ಮಕ್ಕಳು ಯಾಕೆ ಬಲಿಪಶು ಆಗ್ಬೇಕು?
ದೊಡ್ಡವ್ರ ಮಧ್ಯ ಯಾಕೆ ಬಲೆ ಪೋಷ ಆಗ್ಬೇಕು?
ಮಕ್ಕಳು ಅಂತ ಸೇರಿಸ್ಕೊ, ಕರೆಕ್ಟ್. ದೊಡ್ಡವ್ರ ಮಧ್ಯ ಮಕ್ಕಳು ಯಾಕೆ ಬಲಿಪಶು ಆಗ್ಬೇಕು? ಆಕ್ಷನ್. ದೊಡ್ಡವ್ರ ಮಧ್ಯ, ನಾನು ಹೇಳಿದ ತಕ್ಷಣ ಹೇಳ್ಬೇಡ, ಕಟ್ ಮಾಡೋಕ್ಕಾಗಲ್ಲ, ನೋಡ್ತಾ ಇರು. ದೊಡ್ಡವ್ರ ಮಧ್ಯೆ ಮಕ್ಕಳು ಯಾಕೆ ಬಲಿಪಶು ಆಗ್ಬೇಕು? ಮಧ್ಯೆ ಬರಬೇಕು. ಆಕ್ಷನ್.
ಅಲ್ಲ, ನಾವ್ಯಾಕೆ ಮಧ್ಯೆ ಬರಬೇಕು?
ನೋಡಿ, ನಾನು ಮನೆಯಲ್ಲಿದ್ದಾಗ. ಆಕ್ಷನ್.
ಅಲ್ಲ, ನಾವ್ಯಾಕೆ ಮಧ್ಯೆ ಬರಬೇಕು? ನೋಡಿ, ನಾನು ಮನೇಲಿದ್ದಾಗ ಕಾಲ್ ಮಾಡೋದು, ಮೆಸೇಜ್ ಮಾಡೋದು ಮಾಡಬೇಡಿ, ಮಾಡಬೇಡಿ.
ಹಾಂ, ಆಕ್ಷನ್.
ನಾವ್ಯಾಕೆ ಮಧ್ಯೆ ಬರಬೇಕು? ನೋಡಿ, ನಾನು ಮನೇಲಿದ್ದಾಗ.
ಅಲ್ಲಾಡ್ಬೇಡ. ಆಕ್ಷನ್.
ನೋಡಿ, ಫಸ್ಟ್ ನಾವ್ಯಾಕೆ ಮಧ್ಯೆ ಬರಬೇಕು?
ಆಕ್ಷನ್.
ನಾವ್ಯಾಕೆ ಮಧ್ಯೆ ಬರಬೇಕು? ನೋಡಿ, ನಾನು ಮನೇಲಿದ್ದಾಗ ನೀವು ಫೋನ್ ಮಾಡೋದು, ಮೆಸೇಜ್ ಮಾಡೋದೆಲ್ಲ
ಮಾಡಬಾರ್ದು, ಅಲ್ಲಾಡ್ಬೇಡ. ಆಕ್ಷನ್.
ನಾವ್
ಅಮ್ಮ, ಒಂದು ನಿಮಿಷ, ಯಾರು ಮಾತಾಡಬೇಡಿ. ಹಲೋ ಅಮ್ಮ, ಹೇಳು. ಏನಮ್ಮ? ಅಮ್ಮ, ಅದು ಆ ಥರ. ಹಾಂ, ಫಸ್ಟೇ ಗಾಬರಿ ಆಗಬೇಡ. ಫಸ್ಟ್ ಯಾರ್ದೋ ಏನೋ ಅಂತ ನಿನ್ಗೇನು ಗೊತ್ತು? ನೋಡಿದ್ಮೇಲೆ. ಹಾಂ, ಫಸ್ಟ್ ಇಲ್ಲಿ ನೋಡ್ತಾ ಇರು. ಅವನು ಒಂದ್ಸರಿ ಮಾತಾಡಿದಾಗ ಮಾತ್ರ ಹಿಂಗೆ ನೋಡ್ಬಿಟ್ಟು ವಾಪಸ್ ಇಲ್ಲೇ ನೋಡು. ಆಕ್ಷನ್.
ಅದು ಅವ್ರ ಇಷ್ಟ, ಅವ್ರಿಗೆ ಎಷ್ಟು ಬೇಕಾದ್ರೂ ಕೊಳ್ಳಿ.
ಯಾರಿಗೆ ಎಷ್ಟು ಬೇಕಾದ್ರೂ ಕೊಡ್ಲಿ.
ಯಾರಿಗೆ ಎಷ್ಟು ಬೇಕಾದ್ರೂ ಕೊಳ್ಳಿ.
ಇಲ್ಲಿ ನೋಡ್ತಾ ಇರು ಮೋಹಿತ, ಕೈ.
ಯಾರಿಗೆ ಎಷ್ಟು ಬೇಕಾದ್ರೂ ಕೊಳ್ಳಿ.
ಆಕ್ಷನ್.
ಅದು ಅವ್ರ.
ನಾವು ಮನೆ ಬಿಟ್ಟು ಬರ್ಬೇಕಾದ್ರೆ
ಹಾಕಿರೋ ಬಟ್ಟೆಯಲ್ಲೇ ಬಂದ್ವಿ.
ಹಾಕಿರೋ ಬಟ್ಟೆನೇ ಬಂದ್ವಿ.
ಹೇಳ್ಬೇಕು, ನಿಮ್ಗೆಲ್ಲ ಗೊತ್ತೇನೋ?
ನಿಮ್ಗೆಲ್ಲ ಗೊತ್ತೇನು?
ಹಾ, ನಾವು
ನಾವು ಮನೆ ಬಿಟ್ಟು ಬರ್ಬೇಕಾದ್ರೆ ಖುದ್ ಬಟ್ಟೆನೇ ಹಾಕೊಂಡ್ ಬಂದ್ವಿ.
ಅಲ್ಲ, ಹಾಕಿದ ಬಟ್ಟೆಲೇ ಬಂದ್ವಿ.
ಹಾಕಿದ ಬಟ್ಟೆನೇ ಬಂದ್ವಿ.
ಬಟ್ಟೆಲೆ.
ಬಟ್ಟೆಲೇ ಬಂದ್ವಿ.
ನಿಮ್ಗೆಲ್ಲ ಗೊತ್ತೇನೋ?
ನಿಮ್ಗೆಲ್ಲ ಗೊತ್ತೇನು?
ನಾವು ಮನೆ ಬಿಟ್ಟು ಬರ್ಬೇಕಾದ್ರೆ ಹಿಂಗೆ ಬೇಜಾರಲ್ಲಿ, ನಾವು ಮನೆ ಬಿಟ್ಟು ಬರ್ಬೇಕಾದ್ರೆ
ನಾವು ಮನೆ ಬಿಟ್ಟು ಬರ್ಬೇಕಾದ್ರೆ ಹಾಕಿದ ಬಟ್ಟೆಲೇ ಬಂದ್ವಿ.
ಹಾಕಿದ ಬಟ್ಟೆಯಲ್ಲೇ ಬಂದ್ವಿ. ಹಾಕಿದ ಬಟ್ಟೆಲೆ.
ಹಾಕಿದ ಬಟ್ಟೆಲೇ ಬಂದ್ವಿ.
ಹಾ, ನಿಮ್ಗೆಲ್ಲ ಗೊತ್ತೇನೋ? ಇಲ್ಲಿ ಕೈ ನೋಡು. ನಿಮ್ಗೆಲ್ಲ ಗೊತ್ತೇನೋ ನಾವು ಮನೆ. ಆಕ್ಷನ್.
ಯಾರಿಗೂ ನಮ್ಗೆ
ಅಲ್ಲ, ಯಾರು ನಮ್ಗೆ ನೋಡ್ತಾ ಇರು ಪುಟ್ಟ. ಯಾರು ನಮ್ಗೆ. ಆಕ್ಷನ್.
ಯಾರು ನಿಮ್ಗೆ 5 ಪೈಸನೇ ಕೊಟ್ಟಿಲ್ಲ.
ಅಲ್ಲ, 5 ಪೈಸಾನು ಕೊಟ್ಟಿಲ್ಲ.
5 ಪೈಸನೂ ಕೊಟ್ಟಿಲ್ಲ.
ಯಾರು ನಮ್ಗೆ ನೋಡ್ತಾ ಇರು. ಆಕ್ಷನ್.
ಯಾರು ನಮ್ಗೆ 5 ಪೈಸನೂ ಕೊಟ್ಟಿಲ್ಲ.
ಅಂತ ಇಲ್ಲೇ ನೋಡಬೇಕು. ಯಾರು ನಮಗೆ 5 ಪೈಸಾನೂ ಕೊಟ್ಟಿಲ್ಲ. ಆಕ್ಷನ್.
ಯಾರು ನಮ್ಗೆ 5 ಪೈಸೆನೂ ಕೊಟ್ಟಿಲ್ಲ.
ಪುಟ್ಟ, ಇದು ಕೈಯೇ ನೋಡಬೇಕು. ಯಾರು ನಮಗೆ ನೋಡ್ತಾ ಇರೋ ಕಂದ. ಆಕ್ಷನ್.
ಯಾರು ನಮ್ಗೆ 5 ಪೈಸೆನೇ ಕೊಟ್ಟಿಲ್ಲ.
ಅಲ್ಲ, 5 ಪೈಸಾನೂ ಕೊಟ್ಟಿಲ್ಲ.
5 ಪೈಸೆನೇ ಕೊಟ್ಟಿಲ್ಲ.
ಯಾರು ನಮ್ಗೆ 5 ಪೈಸಾನೂ ಕೊಟ್ಟಿಲ್ಲ.
ಮುಖ್ಯ.
ಅದಿಲ್ಲದೆ ಬದುಕಕ್ಕೆ ಆಗಲ್ಲ ಅಂತಾರೆ. ನೀನು ಅವಾಗ
ಜನನೂ ಇರ್ತಾರೆ ಅಲ್ವೇನಾ?
ಏಯ್, ಅಲ್ವೇನೋ ಅವನಿಗೆ ಅಣ್ಣ ಅಲ್ಲಿಲ್ವಾ? ಅವನ ಮುಖ ನೋಡ್ಕೊಂಡು ಇಲ್ಲಿ ನೋಡ್ತಾ ಇರು. ಆಕ್ಷನ್.
ಎಲ್ಲ
ಅಲ್ಲ, ಎಲ್ಲ ಥರ ಜನನೂ ಇರ್ತಾರೆ. ಆಕ್ಷನ್. ಹೆಂಗಾರ ಹೇಳು.
ಕೋಪ ಬರಲ್ವಾ
ಹಾಂ, ಫಸ್ಟ್ ಇಲ್ಲಿ ನೋಡು, ಷಷ್ಠಿನ ನೋಡ್ತಾ ಇರೋ ಪುಟ್ಟ.
ಮ್ಯಾಮ್? ಅದೊಂದ್ಸತಿ ಫಸ್ಟ್
ಮಕ್ಕಳನ್ನ ತಡಿಯೋಕ್ಕಾಗಲ್ಲ ಅಂತ ಅವ್ರಿಗೂ ಗೊತ್ತಾಗ್ಲಿ. ಆಕ್ಷನ್.
ಮಕ್ಕಳನ್ನ ತಡಿಯಕ್ಕಾಗಲ್ಲ ಅಂತ ಅವ್ರಿಗೂ ಗೊತ್ತಾಗ್ಲಿ. ನೀವು ಈ
ಕಜ್ಜು ಮುಚ್ಚಿ, ಕಜ್ಜು ಮುಚ್ಚಿ.
ಕದ್ದು ಮುಚ್ಚಿ ಕದ್ದು ಮುಚ್ಚಿ.
ಏನಂತೆ ಮೋಹಿತ? ಕಜ್ಜು ಮುಚ್ಚಿ. ರೆಡಿ ರೆಡಿ. ಅವ್ರಿಗೂ ಗೊತ್ತಾಗ್ಲಿ ಮಕ್ಕಳನ್ನ ತಡಿಯೋಕ್ಕಾಗಲ್ಲ ಅಂತ. ಆಕ್ಷನ್.
ಅವ್ರಿಗೂ ಗೊತ್ತಾಗ್ಲಿ ಮಕ್ಕಳನ್ನ ತಡಿಯಕ್ಕಾಗಲ್ಲ ಅಂತ. ನೀವು ಕದ್ದು ಮುಚ್ಚಿ ಬಂದ್ ಮಾತಾಡಿದ್ರೆ ಅವ್ರಿಗೆ ಸಿಟ್ ಬರಲ್ಲ,
ಹಾಂ, ಅವರು ಸಿಟ್ಟು ಬರಲ್ವಾ?
ಅವ್ರಿಗೆ ಸಿಟ್ ಬರಲ್ಲ.
ಆಕ್ಷನ್.
ಅವ್ರಿಗೂ ಗೊತ್ತಾಗ್ಲಿ ಮಕ್ಕಳನ್ನ ತಡಿಯಕ್ಕಾಗಲ್ಲ ಅಂತ. ನೀವೀಗ ಬಂದ್ ಕದ್ದು ಮುಚ್ಚಿ ಮಾತಾಡಿದ್ರೆ
ರೆಡಿ ರೆಡಿ. ದೀಕ್ಷಿತು, ನೀನು ಇದೆಯಾ?
ಅವ್ರಿಗೂ ಗೊತ್ತಾಗ್ಲಿ, ಅವ್ರಿಗೂ ಗೊತ್ತಾಗ್ಲಿ ಮಕ್ಕಳನ್ನ ತಡಿಯಕ್.
ಆಕ್ಷನ್. ಆಕ್ಷನ್.
ಆದ್ರೆ ನೀನ್ ಯಾಕೆ ಅವ್ರ
ಅಲ್ಲ, ಆದ್ರೆ ನೀನ್ ಯಾಕೋ ಏನೇನೋ ಹೇಳಿ.
ನೀನ್ ಯಾಕೆ ಏನೇನೋ ಹೇಳಿ?
ಆಕ್ಷನ್.
ಆದ್ರೆ ನೀನ್ ಯಾಕೆ
ನೀನ್ ಯಾಕೋ ಏನೇನೋ ಹೇಳಿ.
ನೀನ್ ಯಾಕೆ ಏನೇನೋ ಹೇಳಿ?
ಆಕ್ಷನ್.
ನೀನ್ ಯಾಕೆ ಏನೇನೋ ಹೇಳಿ? ಅವ್ರಿಬ್ರಿಗೆ ತಲೆ ಕೆಡ್ತಾ ಇದ್ಯಾ?
ಕರೆಕ್ಟ್. ಇಲ್ಲಿ ಇಲ್ಲಿ ಲುಕ್, ಅವರಿಬ್ರು ತಲೆ ಕೆಡಿಸ್ತಿದ್ಯಾ?
ಅವರಿಬ್ರು ತಲೆ ಕೆಡ್ತಾ ಇದ್ಯಾ?
ಅವನನ್ನ ನೋಡಿ ಅಲ್ಲ, ಆದ್ರೆ ನೀನ್ ಯಾಕೋ ಏನೇನೋ ಅವರಿಗೆ ಅಂದ್ರೆ ಇಲ್ಲಿ ನೋಡು, ಹಿಂಗೆ ಅವ್ರಿಗೆ ಹೇಗ್ ಬೇಕೋ ಹಾಗಿರ್ತಾರೆ. ಆಕ್ಷನ್.
ಚೆನ್ನಾಗಿ ಹೇಳ್ದೆ ಕಣೋ ನಿನ್ಗು, ಬೇರೆ ಯಾರು ಸಿಗ್ಲಿಲ್ಲ.
ರೆಡಿ ರೆಡಿ, ಚೆನ್ನಾಗಿ ಹೇಳು, ಯಾಮರ್ಸ್ಬೇಡ ಕ್ಯಾಮ್ರಾ. ಆಕ್ಷನ್.
ಏನು ನಾನ್ ವಿಡಿಯೋ ಮಾಡುತ್ತಾ? ನಾನ್ ವಿಡಿಯೋ ಮಾಡಿದ್ದ?
ಮ್ಯಾಮ್ ನಂದೇನು ನಂಗೂ ಅದೇ ಡೌಟ್.
ನಂಗೂ ಅದೇ ಡೌಟ್ ಕಣೋ. ಆಕ್ಷನ್.
ಏನು ನಾನ್ ವಿಡಿಯೋ ಮಾಡೋದ? ಚೆನ್ನಾಗಿ ಹೇಳ್ದೆ ಕಣೋ ನಿನ್ಗು, ಬೇರೆ.
ನಿನಗೂ ಏನು ಪುನೀತಾ? ದೊಡ್ಡವ್ರು ಏನಾದ್ರೂ ಮಾಡ್ಕೊಳ್ಳಿ. ಆಕ್ಷನ್.
ಅದೆಲ್ಲ ನನ್ಗೆ ಗೊತ್ತಿಲ್ಲ, ದೊಡ್ಡಲ್ಲಿ ಏನಾದ್ರೂ ಮಾಡ್ಕೊಳ್ಳಿ.
ನಾವು ಮಾತಾಡದೆ ಇರೋದಕ್ಕೆ ನೋಡದೆ ಇರೋದಕ್ಕಾಗಲ್ಲ. ಆಕ್ಷನ್.
ಅದೆಲ್ಲ ನನಗೆ ಗೊತ್ತಿಲ್ಲ, ನಾವು ಮಾತಾಡ್ದೆ ಇಲ್ಲ.
ದೊಡ್ಡವ್ರು ಏನಾದ್ರೂ ಮಾಡ್ಕೊಳ್ಳಿ. ಆಕ್ಷನ್.
ಅದೆಲ್ಲ ನಮಗ್ ಗೊತ್ತಿಲ್ಲ, ನಾವು ಮಾತಾಡ್ದೆ ಇರೋದಕ್ಕಾಗಲ್ಲ. ದೊಡ್ಡಲ್ಲಿ ಏನಾದ್ರೂ ಮಾಡ್ಕೊಳ್ಳಿ.
ನೆನಪಿಸ್ಬೇಡ ಪುಟ್ಟ, ಅದೆಲ್ಲ ನಮಗೆ ಗೊತ್ತಿಲ್ಲ. ಹೇಳು, ಅದೆಲ್ಲ ನನಗೆ ಗೊತ್ತಿಲ್ಲ.
ಅದೆಲ್ಲ ನಮಗ್ ಗೊತ್ತಿಲ್ಲ, ಅದೆಲ್ಲ ನಮಗ್ ಗೊತ್ತಿಲ್ಲ.
ದೊಡ್ಡವರು ಇಲ್ಲಿ, ದೊಡ್ಡವ್ರು ಏನಾದ್ರೂ ಮಾಡ್ಕೊಳ್ಳಿ.
ದೊಡ್ಡಲ್ಲಿ ಏನಾದ್ರೂ ಮಾಡ್ಕೊಳ್ಳಿ.
ನಾವು ಮಾತಾಡದೆ ಇರೋಕೆ ನೋಡದೆ ಇರೋಕ್ಕಾಗಲ್ಲ.
ನಾವು ಮಾತಾಡ್ದೆ ಇರೋದಕ್ಕೆ ನೋಡ್ದೆ ಇರೋದಕ್ಕೆ ಆಗಲ್ಲ.
ಹಾ, ಆಕ್ಷನ್. ಅದೆಲ್ಲ ನಮಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಆಕ್ಷನ್.
ಅದೆಲ್ಲ ನನಗೆ ನಿನ್ನೇನ್ ಹೇಳ್ತೀಯ ಕೇಳ್ತೀವಿ.
ನೀನು ಹೇಗೆ ಹೇಳ್ತೀಯೋ.
ಅಕ್ಕ, ನೀನ್ ಹೇಗ್ ಹೇಳ್ತೀಯ ಕೇಳ್ತೀವಿ.
ಹಾಂ, ನೀನು
ರೋಲಿಂಗ್.
ಅಕ್ಕ,
ಪುಟ, ನೀನು ಹ್ಞೂ ಅನ್ಬೇಕು, ನೋಡ್ತಾ ಇರು. ಕೋಪ ಮಾಡ್ಕೋತಾರೆ, ಅವ್ರಿಗೂ ಗೊತ್ತಾಗ್ಲಿ ಮಕ್ಳನ್ನ ತಡಿಯೋಕ್ಕಾಗಲ್ಲ ಅಂತ. ಆರಾಮಾಗಿರು ದೀಕ್ಷು. ಆ್ಯಕ್ಷನ್.
ಅವ್ರಿಗೂ ಗೊತ್ತಾಗ್ಲಿ ಮಕ್ಕಳನ್ನ ಮನೇಲಿ ತಡಿಯಕ್ಕಾಗಲ್ಲ ಅಂತ.
ಮನೇಲಲ್ಲ ಕಣೋ.
ಮಕ್ಕಳನ್ನ ತಡಿಯಕ್ಕಾಗಲ್ಲ ಅಂತ.
ಹಾಂ, ಆ್ಯಕ್ಷನ್.
ಅವ್ರಿಗೂ ಗೊತ್ತಾಗ್ಲಿ ಮಕ್ಕಳನ್ನ ತಡಿಯಕ್ಕಾಗಲ್ಲ ಅಂತ. ನೀವು ಈ ಕದ್ದು ಮುಚ್ಚಿ ಬಂದ್ ಮಾತಾಡಿದ್ರೆ ಅವ್ರಿಗೆ ಜಾಸ್ತಿ ಕೋಪ ಬರಲ್ವಾ?
ಅವ್ರಿಗಿನ್ನೂ ಕೋಪ ಬರುತ್ತೆ.
ಅವ್ರಿಗೆ ಇನ್ನೂ ಕೋಪ ಬರುತ್ತೆ.
ಆ್ಯಕ್ಷನ್.
ಅವ್ರಿಗೂ ಗೊತ್ತಾಗ್ಲಿ
ಮಕ್ಳನ್ನ ತಡಿಯೋಕ್ಕಾಗಲ್ಲ ಅಂತ
ಮಕ್ಕಳನ್ನ ತಡಿಯಕ್ಕಾಗಲ್ಲ.
ಇದು ಅನ್ಸ್ತೈತೆ,
ಅನಿಸ್ತೈತೆ ಪೈತೆ ಅನ್ಬಾರ್ದು. ಮೀಡಿಯೇಟ್ರು ಅನಿಸ್ತಿದೆ,
ಮೇಲೂ ಅನ್ಸ್ತೈತೆ.
ಯಾಕೋ ಇವನೇ ಮೀಡಿಯೇಟ್ರು ಅನಿಸ್ತಿದೆ. ಎರಡೇ ಹೋಗು. ಆ್ಯಕ್ಷನ್. ಯಾಕೋ ಇವನೇ ಮೀಡಿಯೇಟ್ರು ಅಂತ ಅನಿಸ್ತಿದೆ. ಆ್ಯಕ್ಷನ್.
ಯಾಕೋ ಇವನೇ ಮೇಲೇರು ಅನ್ಸ್ತಾ ಇದೆ.
ಎಲ್ಲಿ ಮೊಬೈಲ್ ತೋರಿಸು. ಮೊಯ್ತಾ ಫೀಲ್ಡ್ ಬಾ ಈ ಕಡೆ.
ಎಲ್ಲಿ ಮೊಬೈಲ್ ತೋರ್ಸೋ ಇಲ್ವಾ?
ಅಲ್ಲ ಇಲ್ವಾ, ಅವನು ಹೇಳ್ಬೇಕಲ್ಲ ಹಾ ಹ್ಞೂ ಅಂತ. ಅಷ್ಟು ಬೇಗ ಹೆಂಗೆ ಹೇಳ್ತೀಯಾ? ಯಾಕೆ ತಂದಿಲ್ವಾ?
ಯಾಕೆ ತಂದಿಲ್ವಾ? ಪಾಪ ಕಣೋ, ಅವ್ನ್ ಮೊಬೈಲ ತಂದಿಲ್ವಾ ಅಂತ. ಅದೆಲ್ಲಿಂದ ಮಾಡ್ತಾನ?
ಅದೆಲ್ಲಿಂದ ವಿಡಿಯೋ ಮಾಡ್ತಾನೆ?
ಅದೆಲ್ಲಿಂದ ವಿಡಿಯೋ ಮಾಡ್ತಾನ?
ಇಲ್ಲಿ ಎಲ್ಲಿ ಮೊಬೈಲ್ ತೋರಿಸು.
ರೋಲಿಂಗ್.
ಆ್ಯಕ್ಷನ್. ಆ್ಯಕ್ಷನ್.
ಅಲ್ಲ, ನನ್ನನ್ನು ಯಾಕೆ?
ಅಲ್ಲ, ನೀವು ನನ್ನನ್ನು ಏನು ಅಂತ ತಿಳ್ಕೊಂಡಿದ್ದೀರಾ? ಆ್ಯಕ್ಷನ್.
ಅಲ್ಲ, ನೀವು ನನ್ನನ್ ಏನಂತ ತಿಳ್ಕೊಂಡಿದ್ದೀರಾ?
ನಾನೇನೋ ನೀನು ಹೋಗಲ್ಲ, ಈ ಜನ್ಮದಲ್ಲಿ ಹೋಗಲ್ಲ, ಟಿವಿನೂ ಇಲ್ಲ, ಯಾವುದೂ ಇಲ್ಲ, ಮನೆಯಲ್ಲೇ ಕನ್ನಡ ಕಲಿಯೋಕೆ ಇಲ್ಲೇ ಬಾ. ಅಲ್ಲ, ನೀವು ನನ್ನನ್ನು ಏನು ಅಂತ ಅಂದ್ಕೊಂಡಿದ್ದೀರಾ? ನಾನೇನೋ ನಿಮ್ಮ ಒಳ್ಳೇದಕ್ಕೆ ಹೇಳ್ದೆ. ಮೊಯ್ತಾ ಇಲ್ಲಿ ನೋಡಬೇಕು. ಈಗ ಫಸ್ಟ್ ಇಲ್ಲಿ ನೋಡ್ತಾ ಇರು. ಅವನು ಮಾತಾಡ್ತಾನಲ್ಲ, ಒಂದ್ಸರಿ ಸುಮ್ಮನೆ ಹೀಗೆ ನೋಡಿಬಿಟ್ಟು ಅಲ್ಲಿ ನೋಡು, ಇವರನ್ನೇ ನೋಡು. ಆ್ಯಕ್ಷನ್.
ಅಲ್ಲ, ನೀವು ನನ್ನನ್ನ ಏನ್ ಅನ್ಕೊಂಡಿದ್ದೀರಾ? ಅಲ್ಲ, ನೀವು ನನ್ನನ್ನ ಏನ್ ಅನ್ಕೊಂಡಿದ್ದೀರಾ? ನಾನು ನಿಮ್ ಒಳ್ಳೇದಕ್ಕೆ.
ಯಾವ ಸೈಡಿಂದ ಎದ್ದಿದ್ದೀಯೋ? ಆ್ಯಕ್ಷನ್. ನೋಡು.
ಅಲ್ಲ, ನಾನು ಏನು ಅಂದ್ಕೊಂಡಿದ್ದೀರಾ?
ಅಲ್ಲ, ನನ್ನನ್ನ ಏನ್ ಅನ್ಕೊಂಡಿದ್ದೀರಾ? ನಾನೇ ನಿಮ್ ಒಳ್ಳೇದಕ್ಕೆ ಹೇಳ್ತೀನಿ.
ಹಾಂ, ರೆಡಿ.
ಆ್ಯಕ್ಷನ್.
ಅಲ್ಲ, ನನ್ನನ್ನ ಏನ್ ಅನ್ಕೊಂಡಿದ್ದೀರಾ? ನಾನೇ ನಿಮ್ ಒಳ್ಳೇದಕ್ಕೆ ಹೇಳ್ತಿದ್ದೀನಿ.
ನಾನೇನೋ.
ನಾನೇನೋ ನಿಮ್ ಒಳ್ಳೇದಕ್ಕೆ ಹೇಳ್ತೀನಿ.
ಆ್ಯಕ್ಷನ್.
ಅಲ್ಲ, ನನ್ನನ್ನ ಏನ್ ಅನ್ಕೊಂಡಿದ್ದೀರಾ? ನಾನೇ ನಿಮ್ ಒಳ್ಳೇದಕ್ಕೆ ಹೇಳ್ತಿದ್ದೀನಿ.
ರೋಲಿಂಗ್.
ನೀನು ಹೇಳ್ಬೇಕು ಒಂದ್ಸರಿ, ನಾನು ರಿಪೀಟ್ ಮಾಡಿದ್ಮೇಲೆ ಹೇಳು.
ನೀವು ನೋಡಿದ್ರೆ ನನ್ನನ್ನೇ ಆಡ್ಕೊಂತಿದ್ದೀರಲ್ಲ, ಆಡ್ಕೋತಿದ್ದೀರಲ್ಲ.
ಆಡ್ಕೊಂತಿದ್ದೀರಲ್ಲ, ಆಡ್ಕೋತಿದ್ದೀರಲ್ಲ, ನಿನಗೇನಾಗಬೇಕು?
ನಿಂಗೇನಾಗ್ಬೇಕು?
ಆ್ಯಕ್ಷನ್.
ಅವರೇ ಬಾಯಿ,
ಅವರೇ ಬಾಯಿ ಮುಚ್ಕೊಂಡಿದ್ದಾರೆ, ನಿನಗೇನಾಗಬೇಕು? ಆ್ಯಕ್ಷನ್.
ಅವ್ರಿಗೆ ಬಾಯಿ ಮುಚ್ಕೊಂಡು,
ಅವ್ರಿಗೆ ಅಲ್ಲ, ಅವರೇ ಬಾಯಿ ಮುಚ್ಕೊಂಡಿದ್ದಾರೆ, ನೋಡ್ತಾ. ಆ್ಯಕ್ಷನ್.
ಅವರೇ ಬಾಯಿ ಮುಚ್ಕೊಂಡಿದ್ದಾರೆ. ನಿಂಗೇನು?
ನಿನಗೇನಾಗಬೇಕು?
ನಿಂಗೇನಾಗ್ಬೇಕು?
ಆ್ಯಕ್ಷನ್.
ನಿಂಗೇನಾಗ್ಬೇಕು? ಮುಚ್ಕೊಂಡಿದ್ದಾರೆ.
ನಿನಗೇನೋ ಆಗಬೇಕು?
ನಿಂಗೇನು?
ಡೈಲಾಗ್ ಹೇಳ್ಕೊ.
ಅವರೇ ಮುಚ್ಕೊಂಡಿದ್ದಾರೆ.
ಮುಚ್ಕೊಂಡಿದಾರಲ್ಲ, ಅವರೇ ಬಾಯಿ ಮುಚ್ಕೊಂಡಿದ್ದಾರೆ.
ಅವ್ರಿಗೆ ಬಾಯಿ ಮುಚ್ಕೊಂಡ್
ಆ ಕಡೆ ಕನ್ನಡ, ಅವರೇ ಬಾಯಿ ಮುಚ್ಕೊಂಡಿದ್ದಾರೆ.
ಅವರೇ ಬಾಯಿ ಮುಚ್ಕೊಂಡಿದ್ದಾರೆ.
ನಿನಗೇನೋ ಆಗ್ಬೇಕು ಹೇಳು.
ನಿಂಗೇನಾಗ್ಬೇಕು? ಅವ್ರಿಗೆ ಬಾಯಿ ಮುಚ್ ಅವರೇ ಬಾಯಿ ಮುಚ್ಕೊಂಡಿದ್ದಾರೆ.
ಅವರೇ.
ನಿಂಗೇನು?
ನಿಂಗೇನಾಗ್ಬೇಕು?
ನಿಂಗೇನಾಗ್ಬೇಕು?
ಅವರೇ ಬಾಯಿ ಮುಚ್ಕೊಂಡಿದ್ದಾರೆ.
ಅವರೇ ಬಾಯಿ ಮುಚ್ಕೊಂಡಿದ್ದಾರೆ.
ನಿಂಗೇನಾಗ್ಬೇಕು?
ನಿಂಗೇನಾಗ್ಬೇಕು?
ಆಕ್ಷನ್.
ಅವ್ರಿಗೆ ಬಾಯಿ ಮುಚ್ಕೊಂಡ್ ಅವರೇ.
ಅವರೇ. ಆಕ್ಷನ್.
ಅವರೇ ಬಾಯಿ ಮುಚ್ಕೊಂಡಿದ್ದಾರೆ.
ಆಕ್ಷನ್.
ಅವ್ರಿಗೆ ಬಾಯಿ ಮುಚ್ ಅವರೇ ಬಾಯಿ ಮುಚ್ ಅವರೇ ಬಾಯಿ ಮುಚ್ಕೊಂಡಿದ್ದಾರೆ.
ಅವರೇ. ಆಕ್ಷನ್. ನಿಂಗೇನಾಗ್ಬೇಕು?
ನಿಂಗೇನಾಗ್ಬೇಕು?
ಆಕ್ಷನ್.
ಅವರೇ.
ಆಕ್ಷನ್.
ಮನೆ ದೋಸೆ.
ಹಾಂ, ದೋಸೆ ಅಂತ action.
ಆಯ್ತಾಯ್ತು.
Ready ready ready. Action.
ಆಯ್ತಾಯ್ತು.
ಇಲ್ಲಿ ನೋಡ್ಬಿಟ್ಟು ಅಲ್ಲಿ ನೋಡಬಾರ್ದು ಪುಟ್ಟ, ಅಲ್ಲೇ ನೋಡ್ತಾ ಇರು. ಆಕ್ಷನ್.
ಆಯ್ತಾಯ್ತು, ಜಾಸ್ತಿ ಆಡ್ಕೋಬೇಡಿ.
ಆಕ್ಷನ್.
ಆಯ್ತಾಯ್ತು, ಜಾಸ್ತಿ ಆಡ್ಕೋಬೇಡಿ. ಎಲ್ಲಾರ ಮನೆ ದೋಸೆನು ತೂ.
ಹೇಳ್ದೆ ಆದ್ರೆ.
ರಾಗ ಎಳಿಬೇಡ ಪುಟ್ಟ, ಕರೆಕ್ಟಾಗಿ ಹೇಳ್ದೆ, ಸತ್ತೋರ್ ಥರ ಮಾಡಬಾರ್ದು. ಹಾ, ಕರೆಕ್ಟಾಗಿ ಹೇಳ್ದೆ, ಒತ್ತು ಅಕ್ಷರಗಳನ್ನ. ಆಕ್ಷನ್.
ಹಾ, ಕರೆಕ್ಟಾಗಿ ಹೇಳ್ದೆ.
ಕರೆಕ್ಟಾಗಿ ಹೇಳ್ದೆ, ಒತ್ತು ಅಕ್ಷರನ ಹೇಳು ಒಂದ್ಸಲ.
ಹಾ.
ಬೈಲಿ ಬಿಡಿ, ಒಳ್ಳೇದಾಯ್ತು.
ಬೈಲಿ ಬಿಡಿ, ಒಳ್ಳೇದಾಯ್ತು.
ನೋಡ್ತಾ ಇರು.
ಅವರೆಲ್ಲ ಅವ್ರು.
ಹಾ, ಫಸ್ಟ್ ಫಸ್ಟ್ ಹಾ, ಮತ್ತೆ ಬಂದು ಬೈದೆ ಬೈತಾರೆ.
ಹಾ, ಮತ್ತೆ ಬೈದೆ ಬೈತಾರೆ. ಅವರೆಲ್ಲ ದೂರ ದೂರ ಇರೋದು, ನೀವೆಲ್ಲ
ಅವರೆಲ್ಲ ದೂರ ದೂರ ಇರೋದು, ನೀವೆಲ್ಲ ಒಟ್ಟಿಗೆ ದೇಹದಿಂದ ನೀವೆಲ್ಲ ಒಟ್ಟಿಗೆ ಸೇರ್ಕೊಂಡು ಮಾತಾಡೋದಾ?
ಒಟ್ಟಿಗೆ ಸೇರ್ಕೊಂಡು ಮಾತಾಡೋದಾ?
ಬೈಲಿ ಬಿಡಿ, ಒಳ್ಳೇದೇ ಆಯ್ತು.
ಬೈಲಿ ಬಿಡಿ, ಒಳ್ಳೇದೇ ಆಯ್ತು.
ಹಾ, ಮತ್ತೆ ಬೈದೆ ಬೈತಾರೆ. ನೋಡ್ತಾ ಇರು, ಹಂಗೆ ಅಬ್ಸರ್ವ್ ಮಾಡ್ತಾ ಇರು. ಆಕ್ಷನ್.
ಬೈಲಿ ಬಿಡಿ.
ಅಲ್ಲ, ಹಾ, ಮತ್ತೆ ಬೈದೆ ಬೈತಾರೆ. ಆಕ್ಷನ್.
ಹಾ, ಮತ್ತೆ ಬೈದೆ ಬೈತಾರೆ. ಅವರೆಲ್ಲ ದೂರ ದೂರ ಇರೋದು, ನೀವೆಲ್ಲ ಹತ್ತತ್ರ ಇಟ್ಕೊಂಡು ಮಾತಾಡೋದು.
ಹತ್ರ ಹತ್ರ ಇಟ್ಕೊಂಡು ಹೆಂಗೆ?
ಅದು ಫಸ್ಟ್ ಹಾಗೆ.
ಹಾ, ಮತ್ತೆ ಬೈದೆ ಬೈತಾರೆ.
ಬೈಲಿ ಬಿಡಿ, ಒಳ್ಳೇದಾಯ್ತು.
ಅಲ್ಲ, ಹಾ, ಬೈಲಿ ಬಿಡಿ, ಅಲ್ಲಿ ತಗೋಬೇಕಾದ್ರೆ ಅವರೆಲ್ಲ ದೂರ ದೂರ ಇರೋದು. ಆಕ್ಷನ್.
ಹಾ, ಮತ್ತೆ ಒಳ್ಳೇದಾಯ್ತು.
ಹಾ, ಮತ್ತೆ ಬೈದೆ ಬೈತಾರೆ. ಆಕ್ಷನ್.
ಹಾ, ಮತ್ತೆ ಬೈದೆ ಬೈತಾರೆ.
ಚೆನ್ನಾಗಿ ತಗೊಳ್ಳೋ, ಸತ್ತೋರ್ ಥರ ಮಾಡಬೇಡ. ಹಾ, ಮತ್ತೆ ಬೈದೆ ಬೈತಾರೆ. ಆಕ್ಷನ್.
ಹಾ, ಮತ್ತೆ ಬೈದೆ ಬೈತಾರೆ. ಅವರೆಲ್ಲ ದೂರ ದೂರ ಇರೋದು, ನೀವೆಲ್ಲ ಒಟ್ಟಿಗೆ ಹತ್ತತ್ರ ಇದ್ದು ಮಾತಾಡೋದಾ?
ಒಳ್ಳೇದೇ ಆಯ್ತು, ಯಾಕೋ ಬೈಲಿ ಬಿಡಿ, ಒಳ್ಳೇದಾಯ್ತಲ್ವಾ?
ಮ್ಯಾಮ್, ಅದು ಲಾಸ್ಟ್ ಅಲ್ಲಿ.
ಹೌದು. ಹಾ, ಮತ್ತೆ ಬೈದೆ ಬೈತಾರೆ ಫಸ್ಟ್ ಹೇಳ್ಕೊಂದ್ಸಲ ಚೆನ್ನಾಗಿ ಹೇಳು.
ಹಾ, ಮತ್ತೆ ಬೈದೆ ಬೈತಾರೆ. ಹಾ, ಮತ್ತೆ ಬೈದೆ ಬೈತಾರೆ. ಅವರೆಲ್ಲ ದೂರ ದೂರ ಇರೋದು, ನೀವೆಲ್ಲ ಒಟ್ಟೊಟ್ಟಿಗೆ ಸೇರ್ಕೊಂಡು ಮಾತಾಡ್ಕೊಂಡಿರೋದಾ?
ಒಟ್ಟಿಗೆ ಸೇರ್ಕೊಂಡು ಮಾತಾಡ್ಕೊಂಡಿರೋದಾ? ಮಾತಾಡ್ಕೊಂಡಿರೋದಾ? ಬೈಲಿ ಬಿಡಿ, ಒಳ್ಳೇದಾಯ್ತು.
ಬೈಲಿ ಬಿಡಿ, ಒಳ್ಳೇದಾಯ್ತು.
ಆಕ್ಷನ್.
ಹಾ, ಮತ್ತೆ ಬೈದೆ ಬೈತಾರೆ.
ಬೈತಲೆ, ಫೋರ್ಸ್ ಕೊಡು. ಆಕ್ಷನ್.
ಹಾ, ಮತ್ತೆ ಬೈದೆ ಬೈತಾರೆ. ಅವರೆಲ್ಲ ದೂರ ದೂರ ಇರೋದು, ನೀವೆಲ್ಲ ಒಟ್ಟಿಗೆ ಹತ್ತತ್ರ ಇರೋದು.
ಒಟ್ಟೊಟ್ಟಿಗೆ ಸೇರ್ಕೊಂಡು ಮಾತಾಡೋದು ಕಣೋ. ಆಕ್ಷನ್.
ಇಲ್ವಲ್ಲ, ಎಲ್ಲೋ.
ಅಲ್ಲ, ಸಡನ್ ಆಗಿ ಹೇಳು, ಇಲ್ವಲ್ಲ. ಆಕ್ಷನ್.
ಇಲ್ವಲ್ಲ, ಎಲ್ಲೋ ರಾಂಗ್ ಹೊಡಿತಿದೆ.
ಆ ಭಾಷೆ ಬಿಡು, ಎಲ್ಲೋ ಎಲ್ಲೋ ರಾಂಗ್ ಹೊಡಿತಿದೆ. ಆಕ್ಷನ್.
ಕರೆಕ್ಟ್ ಕರೆಕ್ಟ್, ನಂಗ್ ನಿಮ್ ತಾತ ಕರೆಕ್ಟಾಗಿ.
ನಂಗೂ ತಾತ ಅದನ್ನೇ ಹೇಳಿದ್ದು. ಆಕ್ಷನ್.
ಕರೆಕ್ಟ್ ಕರೆಕ್ಟ್, ನಂಗೂ ತಾತ ಅದನ್ನ.
ಚೆನ್ನಾಗಿ ನಕ್ಕೊಂಡು ಹೇಳ. ಅಬ್ಬ, ಎಷ್ಟು ಡಮ್ಮಿ ಆಕ್ಟ್ ಮಾಡ್ತಿದ್ಯಾ ಗೊತ್ತಾ? ಸ್ಟಾರ್ಟಿಂಗ್ ಓಕೆ ಕಣ, ಒಂದು 10 ದಿನ ಕಷ್ಟ ಆಗುತ್ತೆ. ಕರೆಕ್ಟ್ ಕರೆಕ್ಟ್ ಅಂತ, ಕರೆಕ್ಟ್ ಕರೆಕ್ಟ್, ನನಗೂ ತಾತ ಅದನ್ನೇ ಹೇಳಿದ್ದು. ಸ್ವಲ್ಪ ನಗು ಇರಲಿ. ಆಕ್ಷನ್.
Correct correct.
Action.
ಇವನೊಬ್ಬ ಬಂದ್ಬಿಟ್ಟ,
ರಾಗ ಎಳಿಬೇಡ ಪುಟ್ಟ, ರಾಗ ಎಳೆದು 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 ಕರ್ಮ. ಏಯ್, ಇವನೊಬ್ಬ ಬಂದ್ಬಿಟ್ಟ, ನಿಂಗೆ ಯಾಕೋ ಬೇಕು ಸಾಬ್ರಿ? ಆಕ್ಷನ್.
ಇವನೊಬ್ಬ ಬಂದ್ಬಿಟ್ಟ, ಇವನ್ಗೆ ನಿಂಗೆ ಆಗ್ಬೇಕು.
ನಿಂಗೆ ಯಾಕೋ ಬೇಕು ಸಾಬ್ರಿ? ಆಕ್ಷನ್.
ಇವನೊಬ್ಬ ಬಂದ್ಬಿಟ್ಟ, ನಿಂಗೆ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ತಂದ್ಬಿಟ್ಟ.
ಆಕ್ಷನ್. ಕಸನ ತಂದು ಹಾಕಕ್ ಬಂದ್ಬಿಟ್ಟ. ಆಕ್ಷನ್. ಆಕ್ಷನ್.
ಹಾ ಹಾ, ಗೊತ್ತಿರೋದೆ.
ಏನ್ ಗೊತ್ತಿರೋದು? ಹಾ, ಅದೆಲ್ಲ ಗೊತ್ತಿರೋದೆ, ಮನುಷ್ಯ ತರ ಮಾತಾಡು. ಆಕ್ಷನ್. ಇವಳೊಬ್ಳು ಆ ಥರ ಇರಿಟೇಷನ್ ಮಾಡ್ಕೋ. ಆಕ್ಷನ್.
ಇವಳೊಬ್ಳು ಅವಾಗ,
ಇರಿಟೇಷನ್ ಮಾಡ್ಕೊಳೋ. ಇವಳೊಬ್ಳು ಅವಾಗಿಂದ ಕುಯ್ದಿದ್ದನ್ನೇ ಕುಯ್ತಿದ್ದಾಳೆ. ಎಕ್ಸ್ಪ್ರೆಷನ್ನು. ಆಕ್ಷನ್.
ಇವಳೊಬ್ಳು ಅವಾಗಿಂದ ಕುಯ್ದಿದ್ದಾನೆ ಕುಯ್ತಿದ್ದಾಳೆ. ಬೇರೆ ಮ್ಯಾಟ್ರಿಗೆ ಬಾಮ್ಮ.
ಇರಿಟೇಷನ್ ಮಾಡ್ಕೋ ಫೇಸಲ್ಲಿ. ಇವಳೊಬ್ಳು, ಇವಳು ಫಸ್ಟ್ ಹಿಂಗೆ ತೋರಿಸು. ಇವಳೊಬ್ಳು ಅವಾಗಿಂದ ಕುಯ್ತಿದ್ದನ್ನೇ ಕುಯ್ತಿದ್ದಾಳೆ.
ಇವಳೊಬ್ಳು ಅವಾಗಿಂದ ಕುಯ್ದಿದ್ದನ್ನೇ ಕುಯ್ತಿದ್ದಾಳೆ. ಅಮ್ಮದಾದ್ಮೇಲೆ
ಬೇರೆ ಮೀಟ್ರಿಗೆ ಬಾಮ್ಮ, ಬೋರ್ ಆಗ್ತಿದೆ. ಆಕ್ಷನ್.
ಇವಳೊಬ್ಳು
ಎಕ್ಸ್ಪ್ರೆಷನ್ನು. ಇವಳೊಬ್ಳು ಪಲ್ ಕಚ್ಚಿ. ಆಕ್ಷನ್.
ಇವಳೊಬ್ಳು ಕುಯ್ದಿದ್ದನ್ನೇ ಕುಯ್ತಿದ್ದಾಳೆ.
ಇವಳೊಬ್ಳು ಹಿಂಗೆ ತೋರ್ಸೋ, ಕೈ ತೋರ್ಸೋ. ಆಕ್ಷನ್.
ಇವಳೊಬ್ಳು ಕುಯ್ದಿದ್ದನ್ನೇ ಕುಯ್ತಿದ್ದಾಳೆ. ಸ್ವಲ್ಪ ಬೇರೆ ಮ್ಯಾಟ್ರಿಗೆ ಬಾಮ್ಮ.
ಇನ್ನು ಬೇರೆ ಮ್ಯಾಟ್ರಿ ಬೊಮ್ಮ, ಬೋರ್ ಆಗ್ತಿದೆ. ಆಕ್ಷನ್. ಇವಳೊಬ್ಳು ಹಿಂಗೆ ಇರಿಟೇಷನ್ನು. ಆಕ್ಷನ್.
ಇವಳೊಬ್ಳು ಕುಯ್ದಿದ್ದನ್ನೇ ಕುಯ್ತಿದ್ದಾಳೆ.
ಆಕ್ಷನ್.
ಓ ಗುಡ್ ಗುಡ್.
ಅಲ್ಲ ಕಣ, ಡಬ್ಬ ಎಕ್ಸ್ಪ್ರೆಷನ್ ಕೊಡ್ಬೇಡ ಪುಟ್ಟ. ಓ, ವೆರಿ ವೆರಿ ಗುಡ್.
ನಾನು ಅದಾದ್ಮೇಲೆ
ನಾನು ಕೇಳಿದ್ರೆ ಕೊಡ್ಬೋದೇನೋ. Action.
ಓ ವೆರಿ ವೆರಿ ಗುಡ್. ನಾನು
ಎಕ್ಸ್ಪ್ರೆಷನ್ ಇಲ್ಲ, ನಗು ಇಲ್ಲ, ಫ್ಲ್ಯಾಟ್ ಫೇಸ್ ಇಟ್ಕೋಬೇಡ. ಆಕ್ಷನ್.
ಓ ವೆರಿ ವೆರಿ ಗುಡ್. ನಾನು ಓ ವೆರಿ ವೆರಿ ಗುಡ್.
ಆಕ್ಷನ್.
ನಾನು ಕೇಳಿದ್ರೆ ಕೊಡ್ಬೋದೇನೋ. ಯಾರಪ್ಪ ಮನೆ ಗಂಟು ಕೊಡ್ಲಿ.
ಕೊಡ್ಲಿ. ಹಾಂ, ಫಿನಿಶಿಂಗ್ ಇರಬೇಕು. ರೆಡಿ, ಚೆನ್ನಾಗಿ ಮಾಡಿ ಇನ್ನು. ಆಕ್ಷನ್.
ಓ ವೆರಿ ವೆರಿ ಗುಡ್. ನಾನು ಕೇಳಿದ್ರೆ ಸ್ವಲ್ಪ ಕೊಡು.
ನಾನು ಕೇಳಿದ್ರೆ ಕೊಡ್ಬೋದು, ಸ್ವಲ್ಪ ಅಲ್ಲ, ನಾನು ಕೇಳಿದ್ರೆ ಕೊಡ್ಬೋದೇನೋ ಅಷ್ಟೇ. ಆಕ್ಷನ್.
ಓ ವೆರಿ ವೆರಿ ಗುಡ್. ನಾನು ಕೇಳಿದ್ರೆ ಸ್ವಲ್ಪ ಕೊಡ್ಬೋದೇನೋ.
ಸ್ವಲ್ಪ ಎಲ್ಲ ಇಲ್ಲ, ಸ್ವಲ್ಪ ಕೇಳಲ್ಲ ನೀನು.
ನಾನು ಕೇಳಿದ್ರೆ ಕೊಡ್ಬೋದೇನೋ.
ನಾನು ಕೇಳಿದ್ರೆ ಡೈರೆಕ್ಟಾ ಮೆನ್ಷನ್ ಮಾಡಬೇಡ. ಆಕ್ಷನ್.
ಓ ವೆರಿ ವೆರಿ ಗುಡ್. ನಾನು ಕೇಳಿದ್ರೆ ಕೊಡ್ಬೋದೇನೋ. Good good. ಯಾರಪ್ಪನ ಮನೆ ಗಂಟು ಹೋಗ್ಲಿ ಬಿಡು.
ಕೊಡ್ಲಿ, ಕೊಡ್ಲಿ ಬಿಡು, ಕೊಡ್ಲಿ ಬಿಡು. ಸಡನ್ ಆಗಿ ತಗೋ, ಲೇಟಾಗಿ ತಗೋಬೇಡ. ಆಕ್ಷನ್.
ಓ, ವೆರಿ ವೆರಿ ಗುಡ್. ನಮ್ಮದಾದ್ಮೇಲೆ ನನಗೂ ಸ್ವಲ್ಪ ಕೊಡ್ಬೋದು.
ಸ್ವಲ್ಪ ತಗೋಬೇಡ, ಡೈರೆಕ್ಟ್.
ನನಗೂ ಕೊಡ್ಬೋದು.
ಹಾಂ, ಆ್ಯಕ್ಷನ್.
ಓ, ವೆರಿ ವೆರಿ ಗುಡ್. ನನಗೂ ಸ್ವಲ್ಪ ಕೊಡ್ಬೋದೇನೋ.
ಸ್ವಲ್ಪ ಬೇಡ ಪುಟ್ಟ.
ನನಗೂ ಕೇಳಿದ್ರೆ.
ನಾನು ಕೇಳಿದ್ರೆ ಕೊಡ್ಬೋದೇನೋ. ಆ್ಯಕ್ಷನ್.
ಓ.
ಕೇಳಿ.
ಅಯ್ಯಯ್ಯೋ, ಅಳು ಬರ್ತಿದೆ ಪಾಪು ನಿನ್ ಮಾತು ಕೇಳಿ.
ಅಳೋ ಥರ ಹೇಳು ಅಬ್ಬೈ, ಇಲ್ಲಾಂದ್ರೆ ಹೇಳ್ಬೇಡ.
ಅಯ್ಯಯ್ಯೋ, ಅಳು ಬರ್ತಿದೆ ನಿನ್ ಮಾತು ಕೇಳಿ.
ಸ್ಲೋ, ಅಳೋ ಥರ ಹೇಳು. ಅಳು ಬರ್ತಿದೆ ಪಾಪು ನಿನ್ ಮಾತು ಕೇಳಿ.
ಅಯ್ಯಯ್ಯೋ, ಅಳು ಬರ್ತಿದೆ ಪಾಪು ನಿನ್ ಮಾತು ಕೇಳಿ.
ನಿನ್ನ ಮಾತು ಕೇಳಿ. ಅಳೋ ಥರ ಮಾಡು. ನಿನ್ ಮಾತು ಕೇಳಿ.
ನಿನ್ ಮಾತು ಕೇಳಿ.
ಹಾ ಹಾ, ಹೋಗ್ಲಿ ಬಿಡಮ್ಮ, ದೇವ್ರು ಒಳ್ಳೇದ್ ಮಾಡ್ಲಿ.
ಹೋಗ್ಲಿ ಬಿಡು. ಅಯ್ಯಯ್ಯೋ, ಅಳು ಬರ್ತಿದೆ ಪಾಪು.
ಅಳೋ ಥರ ಇರ್ಬೇಕು ವಾಯ್ಸ್. ನೋಡ್ತಾ ಇರು ಹಿಂಗೆ ಕದ್ದು ಥರ, ಕಣ್ಣು ಹಿಂಗೆ ಹಿಂಗೆ ಬರಬೇಕು. ಆಕ್ಷನ್.
ನನ್ನ.
ಇಟ್ಲಲ್ಲಪ್ಪ, ಗುಡ್ ಐಡಿಯಾ. ಆಕ್ಷನ್.